ಜೀರಾ ಕಲ್ಟಿವೇಶನ್ ಮಾಡಬೇಕು ಅಂತ ಏನು ಅಂದ್ಕೊಂಡಿರ್ತೀವಲ್ಲ, ಅವರಿಗೆ 100ಕ್ಕೆ 100% ಬೆಟರ್. ಯಾಕೆಂದರೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಜಲ್ದಿ ಕೆಲಸ ಮಾಡುತ್ತೆ, ಹುಲ್ಲೆಲ್ಲ ಚೆನ್ನಾಗಿ ಪುಡಿ ಆಗುತ್ತೆ. ಗರೆ ಮಾತ್ರ ಒಣಗಿದೆ, ಡ್ರೈ ಗರೆ ಸಿಕ್ಬಿಟ್ರೆ ಧೂಳು, ಮತ್ತೇನು ಮಾತಾಡಂಗೆ ಇಲ್ಲ.
ನಮಸ್ತೆ ರೈತ ಬಂದವರೇ, ನಾವು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಕೇವಲ 15 ಕಿಲೋಮೀಟರ್ ಸಮೀಪ ಇರುವಂತಹ ಗೊಡಬನಹಾಳ್ ಗ್ರಾಮಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ ಇವತ್ತು ಒಂದೂವರೆ ಅಡಿದ್ನ ಕೊಂಡ್ಕೊಂಡ್ರು. ಸರ್, ತಮ್ಮ ಹೆಸರು ಸರ್?
ಸಂತೋಷ್ BL ಅಂತ, ಗುಡಬನಾಳು.
ಸಂತೋಷ್ ಅವರು. ಈಗ ಅವ್ರ ಮುಖಾಂತರ ಈಗ ಅವರು ಏನೆಲ್ಲ ಇವತ್ತು ರನ್ ಮಾಡಿ ನೋಡಿದ್ರು, ಅವರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದನ್ನ ನಮ್ಮ ಸ್ಟಬಲ್ ಮೂವರ್ ಈಡೇರಿಸುತ್ತಾ ಅಥವಾ ಅವರು ಸ್ಯಾಟಿಸ್ಫ್ಯಾಕ್ಷನ್ ನಾವು ಸಂಪೂರ್ಣವಾಗಿ ಇದ್ ಮಾಡಿದೀವ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸಂತೋಷ್ ಅವರೇ ನಮಸ್ತೆ.
ನಮಸ್ತೆ.
ಸರ್, ಈಗ ನೀವು ಕೊಂಡ್ಕೊಂಡಿದ್ದೀರಿ, ಈಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸೊ
ಇದರಿಂದ ಕೆಲಸ ಆಗುತ್ತೆ ಅನ್ಸುತ್ತೆ?
ಮೊದಲು ನಾವು ಬ್ರಷ್ ಕಟ್ಟರಲ್ಲಿ ಯೂಸ್ ಮಾಡ್ತಾ ಇದ್ವಿ. ಬ್ರಷ್ ಕಟ್ಟರಲ್ಲಿ ಯೂಸ್ ಮಾಡ್ತಾ ಇರ್ಬೇಕಾದ್ರೆ ಅಷ್ಟೊಂದು ಇದರ ಅಷ್ಟು ಎಫಿಷಿಯನ್ಸಿ ಇಲ್ಲ, ಮತ್ತು ಸ್ವಲ್ಪ ಲೇಬರಿಯಸ್ ಅನ್ನಿಸ್ತಾ ಇತ್ತು. ಸೊ ಕಂಪೇರ್ ಟು that ಇದರಲ್ಲಿ ಅಷ್ಟೊಂದು ವೈಬ್ರೇಷನ್ ಬರಲ್ಲ, ಮತ್ತು ಈಸಿಯಾಗಿ ನಮಗೆ ಒಂದು ದಿವಸದಲ್ಲಿ ಅಂದರೆ ಒಂದು ಗಂಟೆಯಲ್ಲಿ ಬ್ರಷ್ ಕಟ್ಟರ್ ಕಂಪೇರ್ ಮಾಡಿಕೊಂಡ್ರೆ ಜಾಸ್ತಿ ಇದನ್ನು ಲ್ಯಾಂಡನ್ನ ಕವರ್ ಮಾಡ್ಬೋದು. ಮತ್ತು ಇವನ್ ಹುಲ್ಲು ಕೂಡ ಚೆನ್ನಾಗಿ ಇದಾಗ್ತಾ ಇದೆ, ಗರೆನೂ ಕೂಡ ಕಟ್ ಮಾಡಿ ತುಂಬ ಪುಡಿ ಪುಡಿ ಆಗ್ತಾ ಇದೆ.
ಸರ್, ಈಗ ಗರಿ ವಿಷಯಕ್ಕೆ ಬಂದ್ರೆ ನಿಮ್ಗೆ ನಿಮ್ಮ ಅನುಭವದ ಪ್ರಕಾರ ರೈತರಿಗೆ ಏನಂತ ತಿಳಿಸ್ತೀರಾ ಸರ್?
ಸೊ ಗರಿ ಅಂತಂದ್ರೆ ಈ ಗರಿ ಹಾಳೆ ಇರುತ್ತಲ್ಲ, ಹಾಳೆ ಸ್ವಲ್ಪ ಅವಾಯ್ಡ್ ಮಾಡಿ ಉಳಿದಿರೋ ಸ್ವಲ್ಪ ಉಳಿದಿರೋ ಪಾರ್ಟ್ ಏನಿರುತ್ತಲ್ಲ ಅದು ಒಣಗಿರೋ ಪಾರ್ಟ್, ಒಣಗಿರೋದು ಇದ್ದಿದ್ರೆ ಕ್ಲೀನ್ ಆಗಿ ಅದು ಕ್ರಶ್ ಆಗುತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಮೇ ಬಿ ಇದಾಗ್ಬೋದು.
ಆದಷ್ಟು ಬಿಸಿಲು ಟೈಮಲ್ಲಿ ಹೊಡೆದ್ರೆ ಚೆನ್ನಾಗಿ.
ಬಿಸಿಲು ಟೈಮಲ್ಲಿ ಹೊಡೆದ್ರೆ ಒಳ್ಳೇದು. ಮತ್ತೆ ಲ್ಯಾಂಡ್ಸ್ಕೇಪ್ ಫ್ಲಾಟ್ ಆಗಿದ್ರೆ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ.
ರೈತ ಬಂದವ್ರೆ, ನಾವು ಕಳೆದ ವಾರದಲ್ಲಿ ಹುಲ್ಲೂರು ಸಿಂಗಾಪುರದಲ್ಲಿ ನಾವು ಏನು ಡೆಮೋ ಮಾಡಿದ್ವಲ್ವಾ, ಆ ಮಷಿನ್ ನ ತಗೊಂಡಂತ ವೀರಭದ್ರಪ್ಪ ಅವರು ಇವತ್ತು ನಮ್ ಜೊತೆಲಿದಾರ. ಗೊಡಬನಹಾಳ್ ಗ್ರಾಮಕ್ಕೂ ಅವರು ನಾವು ಬರ್ತೀವಿ, ನಾವು ಈಗ ಏನ್ ಹೊಡೆದು ನೋಡಿದೀವಿ ಅದನ್ನ ರೈತರ ಜೊತೆಗೆ ನಾವು ಹಂಚ್ಕೊಳ್ಬೇಕು ಅಂತೇಳಿ ಇಚ್ಛೆ ಪಟ್ಟು ಇವತ್ತು ಬಂದಿದಾರ. ವೀರಭದ್ರಪ್ಪರೇ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತು ನೀವೆಲ್ಲ ರನ್ ಮಾಡಿ ನೋಡಿದಿರಿ ಸತತವಾಗಿ. ಈಗ ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ರೈತರು ಬಂದ್ರು, ನಿಮ್ ಪ್ಲಾಟ್ಗಳಿಗೆ ಕಳಿಸ್ವಿ. ಏನಾದ್ರೂ ಇರ್ಸು ಮುರ್ಸಾಗಿದ್ರೆ ಸ್ವಲ್ಪ ನಮ್ಮಿಂದ ಕ್ಷಮೆ ಇರ್ಲಿ. ಯಾವ ರೀತಿ ನಿಮಗೆ ಅನ್ನಿಸ್ತು ಈಗ ನಿಮ್ಗೆ ಕಳೆ ಪರ್ಪಸ್ಲಿ ತಗೊಂಡ್ರಲ್ವಾ, ಲೇಬರ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ, ಅದನ್ನ ಯಾವ ರೀತಿ ಈಗ ಈ ಮಷೀನ್ ನಿಂದ ನಿವಾರಣೆ ಮಾಡ್ಕೊಂತಿದ್ದೀರಾ ಅನ್ನೋದನ್ನ ರೈತರಿಗೆ ತಿಳಿಸಿ.
ಸರ್, ಜೀರಾ ಕಲ್ಟಿವೇಶನ್ ಮಾಡಬೇಕು ಅಂತ ಏನು ಅಂದ್ಕೊಂಡಿರ್ತೀವಲ್ಲ, ಅವರಿಗೆ 100ಕ್ಕೆ 100% ಬೆಟರ್. ಯಾಕೆಂದರೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಜಲ್ದಿ ಕೆಲಸ ಮಾಡುತ್ತೆ, ಹುಲ್ಲೆಲ್ಲ ಚೆನ್ನಾಗಿ ಪುಡಿ ಆಗುತ್ತೆ. ಗರೆ ಮಾತ್ರ ಒಣಗಿದೆ ಡ್ರೈ ಗರೆ ಸಿಕ್ಬಿಟ್ರೆ ಧೂಳು, ಮತ್ತೇನು ಮಾತಾಡಂಗೆ ಇಲ್ಲ. ಚೆನ್ನಾಗಿ ಸರ್, ಎಷ್ಟು ಬೆಳೆಸ್ತೀವೋ ಅಷ್ಟು ಚೆನ್ನಾಗಿ ಮಲ್ಟಿಪ್ಲೈ ಮಾಡ್ಬೋದು. ಇದ್ರೊಳಗೆ ಅಂದರೆ ಪೂರ್ತಿ ಪುಡಿ ಪುಡಿಯಾಗಿ ಮಾಡ್ಬೋದು. ಚೆನ್ನಾಗಿದೆ. ರೈತರು, ಸಣ್ಣ ರೈತರುಗಳು 4 ಎಕರೆ 5 ಎಕರೆ ಇರೋರು ಆರಾಮಾಗಿ ತಗೋಬೋದು, ಜೀರಾ ಕಲ್ಟಿವೇಶನ್ ಮಾಡ್ಕೋಬೋದು, ಯಥೇಚ್ಛವಾಗಿ ಎರೆಹುಳುಗಳನ್ನ ಬೆಳೆಸ್ಬೋದು. ಮಲ್ಚಿಂಗ್ ಮಾಡಕ್ ಭಾಳ ಚೆನ್ನಾಗಿದೆ. ಇನ್ನೊಂದು ಏನಪ್ಪ ಅಂದ್ರೆ, ಇದು ಏನೋ ಇದನ್ನ ಹೊಡಿತೀವಲ್ಲ ಬ್ರಷ್ ಕಟ್ರಲ್ಲಿ, ಅದು 5 ದಿವಸ ಕೆಲಸ ಮಾಡೋದನ್ನ ಇದೊಂದು 2 ಅವರ್ಸಲ್ಲಿ ಕೆಲಸ ಮಾಡ್ಬೋದು ಮ್ಯಾಕ್ಸಿಮಮ್ ಅಲ್ಲಿ. ಸ್ಟಬಲ್ ಮೋವರ್ 2 ಅವರ್ಸಲ್ಲಿ ಕೆಲಸ ಮಾಡ್ಬೋದು ಇದು.
ಹಂಗೆ ಉಲ್ತಾರೆ.
ಈ ಥರ ಪೂರ್ತಿಯಾಗಿ ಈ ತರ ಪುಡಿ ಮಾಡುತ್ತೆ. ಅದರಲ್ಲಿ ಪುಡಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಸುಮ್ಮನೆ ಒಂದು ಕಟ್ ಮಾಡ್ರೆ ಹಂಗೆ ಬಿದ್ದಿರುತ್ತೆ. ಈ ತರ ಅಂದ್ರೆ ಪೂರ್ತಿ ಪುಡಿ ಪುಡಿ ಪುಡಿಯಾಗಿ ಇರುತ್ತೆ. ಚೆನ್ನಾಗಿದೆ, ತಗೋಬಹುದು.
ಈ ರೀತಿ ಮಾಡೋದ್ರಿಂದ ಭೂಮಿಗೊಂದು ಹೊದಿಕೆ ತರ ಮಾಡ್ಕೊಳ್ಬಹುದು.
ಹೌದು, ಭೂಮಿಗೆ ಒದಕೆ ಪ್ಲಸ್ ಇನ್ನೊಂದೇನಪ್ಪ, ಭೂಮಿ ಎಲ್ಲೂ ಆರಕ್ ಬಿಡಲ್ಲ, ಎಲ್ಲ ಮಲ್ಚಿಂಗ್ ಮಾಡುತ್ತೆ. ನಾವೇನೇ ಹಾಸಿದ್ರು ಈ ತರ ಹಾಸಕ್ಕಾಗಲ್ಲ, ಅಷ್ಟ್ ಚೆನ್ನಾಗಿ ಚಾಪೆ ಹಾಸ್ದಂಗೆ ಹಾಸುತ್ತೆ. ಚೆನ್ನಾಗಿದೆ ಸರ್, ತಗೋಬಹುದು.
ಅಂದ್ರೆ ಈ ರೀತಿ ಮಾಡೋದ್ರಿಂದ ಈಗ ನೀರಿನ ಪ್ರಮಾಣನ ನಾವು ಹ್ಮ್
ಕಡಿಮೆ ಮಾಡ್ಕೋಬಹುದು, ಆದಷ್ಟು ಕಡಿಮೆ ಕೊಟ್ಟರು ನಡೆಯುತ್ತೆ. ಯಾಕಂದ್ರೆ ಹಸಿ ಆರಲ್ಲ ಅಲ್ಲಿ, ಡೈರೆಕ್ಟ್ ಬಿಸಿಲು ಬೀಳೋದನ್ನ ಅವಾಯ್ಡ್ ಮಾಡುತ್ತೆ.
ಹ್ಮ್ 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 ಹ್ಮ್
ಎರೆಹುಳುಗಳಿಗೆ ಮೇಲಕ್ಕೆ ಬರೋಕೆ ನೆರಳಿರುತ್ತೆ, ಅದು ನೆರಳಿಗೆ ಮಾತ್ರ ಎರೆಹುಳ ಬರೋದು. ಬಿಸಿಲಿದ್ರೆ ಯಾವ ಕಾರಣಕ್ಕೂ ಬರಲ್ಲ ಅದು.
ಹ್ಮ್
ನೀವು ಎಲ್ಲಿ ನೆರಳಿರುತ್ತೆ ಅಲ್ಲಿ ನೋಡ್ರಿ ಎರೆಹುಳ ಬಂದಿರುತ್ತೆ. ಅದೇ ಬಿಸಿಲಿತ್ತಂದ್ರೆ ಎರೆಹುಳ ಬರಲ್ಲ. ಈ ತರ ನಾವು ಮಲ್ಚಿಂಗ್ ಮಾಡೋದ್ರಿಂದ ಎರೆಹುಳುಗಳಿಗೆ ಒಳ್ಳೆ ಆಹಾರ ಆಗುತ್ತೆ, ನಮ್ಮ ಭೂಮಿ ಫಲವತ್ತತೆ ಬರುತ್ತೆ. ಪ್ಲಸ್ ಮಲ್ಚಿಂಗ್ ಜೀರೋ ಕಲ್ಟಿವೇಶನ್ ಆಗುತ್ತೆ. ಟ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಲ್ಲ ಇಟ್ಕೊಂಬಂದು ಭಾಳ ಕಷ್ಟಪಟ್ಟಿದೀವಿ, ಇಲ್ಲಿಂದ ಇತ್ಲ ಕಷ್ಟಪಡಂಗಿಲ್ಲ. ರೈತ ಮಿತ್ರ ಅವ್ರು ಒಳ್ಳೆ ಕೆಲಸ ಮಾಡಿದಾರೆ, ಅವ್ರಿಗೊಂದು ಧನ್ಯವಾದ ಹೇಳ್ತೀವಿ.
ಇವತ್ತು ಮತ್ತೊಬ್ರು ರೈತರು ನಮ್ ಜೊತೆಯಲ್ಲಿದ್ದಾರೆ. ಅವರು ನಮ್ಮ ಹಳೆ ಗ್ರಾಹಕರು, ಇವತ್ತು ನಮ್ ಜೊತೆಯಲ್ಲಿದ್ದಾರೆ. ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಬಸವಕುಮಾರ್, ಗೋಡಬನಾಳು.
ಊರು?
ಇಲ್ಲಿ ಚಿತ್ರದುರ್ಗ ಡಿಸ್ಟಿಕ್ಕು, ಗೋಡಬನಾಳು ಗ್ರಾಮ. ನಾವು ಮೊದಲು ಬ್ರಷ್ ಕಟ್ಟರ್ ತಂದಿದ್ವಿ. ಅದರಲ್ಲಿ ಒಂದು ಪಟ ಹೋಗೋಕೆ ಕಾಲು ಗಂಟೆ ಬೇಕಾಗಿತ್ತು. ಇದರಲ್ಲಿ 5 ನಿಮಿಷದಾಗ ಹೊಡಿತಿದೀವಿ. ಆದರೆ ಏನಪ್ಪ ಅಂದ್ರೆ ಇದು ಬ್ರಷ್ ಕಟ್ಟಲ್ಲಿ ಹೊಡಿಬೇಕಾದ್ರೆ ಕಣ್ಣಿಗೆ ಅದಕ್ಕೆ ಕಾಲಿಗೆ ಒಂದೊಂದು ಸಿಡಿತಿತ್ತು. ಇದರಲ್ಲಿ ಏನು ಸಿಡಿಯಲ್ಲ. ಆಮೇಲೆ ಎಲ್ಲಿರುತ್ತೋ ಅಲ್ಲೇ ಒದ್ದಿಕೆ ಆಗುತ್ತೆ ಚೆನ್ನಾಗೆ. ಅಂದರೆ ಭಾಳ ಚೆನ್ನಾಗೆ ಅನುಕೂಲ ಆಗ್ತೈತಿ ಅಂತ ಅನ್ನೋದು. ಯಾರಾದರೂ ತಗೊಂಬೋದು, ಚೆನ್ನಾಗೈತೆ.
ರೈತ ಬಂದವ್ರೆ, ಇವತ್ತು ನಾವು ಇಲ್ಲಿ ಇವತ್ತೇನು ಪ್ರಾತ್ಯಕ್ಷಿಕೆ ನಡೆಸಿದ್ವಿ, ಇದು ಸಂಪೂರ್ಣವಾಗಿ ಯಶಸ್ಸು ಕಂಡಿದೆ. ರೈತರು ಕೂಡ ಇದನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ನೀವುಗಳು ಸಪೋರ್ಟ್ ಕೊಡ್ತಾ ಇದೀರಿ ರೈತರು, ಇದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.
ಈಗ ಎಲ್ಲೆಲ್ಲಿ ನಾವು ಹೋಗ್ತಾ ಇದೀವಿ, ಕೆಲವೊಂದು ರೈತರುಗಳು ಅವರವರೇ ಸ್ವ ಇಚ್ಛೆಯಿಂದ ಇವತ್ತು ಯಾರೆಲ್ಲ ಝೀರೋ ಕಲ್ಟಿವೇಶನ್ ಅಂತೇಳಿ ಇವತ್ತು ಮುಂದೆ ಬರ್ತಿದ್ದೀರಿ, ಅಂತವ್ರಿಗೆ ಈ ಸ್ಟಬಲ್ ಮೂವರು ಒಂದು ವರದಾನನೇ ಅಂತ ಅನ್ಸ್ತಾ ಇದೆ. ಇವತ್ತು ನಾವು ಇಷ್ಟೆಲ್ಲ ಕೊಡ್ತಾ ಮತ್ತೆ ಈ ಎಂಟೈರ್ ಕರ್ನಾಟಕ ಏನು ನಮ್ಮ ಓಡಾಟ ನಡೀತಾ ಇದೆ. ಇವತ್ತು ನಾವು ಈ ಸಣ್ಣದಾದ್ರೂನು ನಮ್ಮ ಸ್ಟಬಲ್ ಮೂವರ್ ಕೀರ್ತಿ ಪತಾಕೆ ತುಂಬಾನೇ ಎತ್ತರಕ್ಕೆ ತಗೊಂಡೋಗ್ತಾ ಇದೆ ನಮ್ಮನ್ನ. ಇದು ತಂದಿದ್ದಕ್ಕೂ ನಮ್ಗೆ ಸಾರ್ಥಕತೆ ಅನ್ಸ್ತಾ ಇದೆ. ಇನ್ನೊಂದು, ನೀವು ರೈತರು ಇವತ್ತೇನೆಲ್ಲ ನಮ್ಗೆ Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವೇನ್ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದೀರಿ, ಈ ಸಪೋರ್ಟ್ ನಿರಂತರವಾಗಿ ಇರ್ಲಿ ಮತ್ತು ಆದಷ್ಟು ರೈತರು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಯಥೇಚ್ಛ ರೈತ ಬಾಂಧವ್ರಿಗೆ ಏನು ಶೇರ್ ಮಾಡ್ತಾ ಬರ್ತಾ ಇದ್ದೀರಿ, ಇನ್ನೂ ಶೇರ್ ಮಾಡಿ ನಮ್ಗೆ ಉತ್ತೇಜನ ನೀಡಿ. ಇನ್ನೂ ನಾವು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳ್ತಾನೆ ಬಂದಿದ್ದೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಟಬಲ್ ಮೂವರ್ನ ಮಾಹಿತಿಗಳು ಇನ್ನೂ ಬೇಕು ಅಂತಂದ್ರೆ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯನ್ನ ನೇರವಾಗಿ ನೀವು ಸಂಪರ್ಕಿಸಿ ಅಥವಾ ಫೋನ್ ಮುಖಾಂತರ ಅಥವಾ ವಿಡಿಯೋಗಳು ಶೇರ್ ಮಾಡ್ತೀವಿ, ನೀವು ನೋಡಿ. ಅಥವಾ ಕೆಲವೊಂದು ಏರಿಯಾಗಳಲ್ಲಿ ನಾವೇನು ನಿಮ್ಗೆ ಕೊಟ್ಟಿದ್ದೀವಿ, ಆ ಏರಿಯಾಗಳಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ನಿಮ್ಗೆ ನಾವು ಕೊಡ್ತಾ ಇದೀವಿ. ನೀವು ಹೋಗ್ಬಿಟ್ಟು ಫಸ್ಟ್ ಡೆಮೋ ನೋಡಿ ಸರ್, ಫಸ್ಟ್ ಡೆಮೋ ನೋಡಿ ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅಂದ್ರೆ ನಮಗೆ ಕರೆ ಮಾಡಿ ನಿಮ್ಮ ಒಂದು ಬುಕಿಂಗ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ಅಥವಾ ನೀವೇ ನೇರವಾಗಿ ಬಂದು ನೋಡಿ ಪರ್ಚೇಸ್ ಮಾಡೋದು ಉತ್ತಮ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.